ಪ್ರಣಾಮಗಳು.
ಬಾ ಮಂಡೋದರಿ, ಬಾ. ಸರಿಯಾದ ಸಮಯಕ್ಕೆ ಬಂದಿರುವೆ. ನನ್ನ ಸಂತೋಷದ ಸಮಯದಲ್ಲಿ ನೀನಿದ್ದರೆ ನನ್ನ ಸಂತೋಷ ಇಮ್ಮಡಿಯಾಗುತ್ತದೆ.
ನಿಜ ಪ್ರಭು, ಪತಿಯ ಸಂತೋಷದಲ್ಲಿ ಸತಿಯು ಭಾಗಿಯಾದರೆ ಪತಿಯ ಸಂತೋಷವೂ ಇಮ್ಮಡಿಯಾಗುತ್ತದೆ, ಸತಿಯ ಸಂತೋಷವೂ ಇಮ್ಮಡಿಯಾಗುತ್ತದೆ. ಆದರೆ ಯಾವ ಕಾರಣಕ್ಕೆ ಪತಿಯು ಸಂತೋಷ ಪಡುತ್ತಿದ್ದಾನೋ ಅದೇ ಕಾರಣ ಸತಿಗೆ ದುಃಖದಾಯಕವಾಗಿದ್ದರೆ ಅವಳಿಗೆ ದುಃಖವಲ್ಲದೆ ಸಂತೋಷ ಉಂಟೆ ಪ್ರಭು?
ಮಂಡೋದರಿ, ಏನು ಮಾತನಾಡುತ್ತಿರುವೆ? ನನ್ನ ಸಂತೋಷ ನಿನಗೆ ದುಃಖ ಉಂಟು ಮಾಡುತ್ತಿದೆಯೇ?
ಹೌದು ಪ್ರಭು, ದುರಾದೃಷ್ಟವಶಾತ್ ನಿಮ್ಮ ಸಂತೋಷ ನನ್ನ ದುಃಖಕ್ಕೆ ಕಾರಣವಾಗುತ್ತಿದೆ.
ಛೇ! ಪತಿವ್ರತೆಯರ ಬಾಯಲ್ಲಿ ಬರುವ ಮಾತೇ ಇದು. ಮಹಾಪತಿವ್ರತೆ ಎಂದು ಹೆಸರಾದ ನೀನೇ ಹೀಗೆ ಮಾತನಾಡುತ್ತಿರುವೆಯಲ್ಲ. ಪತಿಯ ಸಂತೋಷದಲ್ಲಿ ಸುಖ ಕಾಣುವುದೇ ಪತಿವ್ರತೆಯ ಧರ್ಮ. ಹ
ಪ್ರಭು, ಪತಿಯು ಧರ್ಮದ ಮಾರ್ಗದಲ್ಲಿ ನಡೆದು ಸಂತೋಷಪಟ್ಟರೆ ಅದಕ್ಕೆ ಸತಿಯಾದವಳು ಸಂತೋಷ ಪಡುವುದು ಉಚಿತವಾಗಿರುತ್ತದೆ.